ಪವಿತ್ರವಾದ ಕಾವೇರಿ ನದಿಯ ಜನ್ಮಕಥೆ. ಬಹಳ ಬಹಳ ಕಾಲದ ಹಿಂದೆ ಭಾರತದ ಪವಿತ್ರ ಭೂಮಿಯಲ್ಲಿ ಕಾವೇರ ಎಂಬ ಒಬ್ಬ ಜ್ಞಾನಿ ಮತ್ತು ದಯಾಮಯ ರಾಜನು ಬದುಕುತ್ತಿದ್ದ. ತನ್ನ ಪ್ರಜೆಯ ಮೇಲಿದ್ದ ಅವನ ಪ್ರೀತಿ ಅಪಾರ. ಆದರೆ ರಾಜ್ಯಕ್ಕೆ ಆಗಾಗ ಬರ ಬಂದು ಜನರು ಸಂಕಷ್ಟ ಅನುಭವಿಸುತ್ತಿದ್ದರು. ಈ ದುಃಖವನ್ನು ಕಂಡ ರಾಜ ಕಾವೇರನ ಹೃದಯ ಕರಗಿ ಹೋಗುತ್ತಿತ್ತು. ಜನಗಳ ದುಃಖ ಹೋಗಲಿ, ಅವರಿಗೆ ನೀರು, ಆಹಾರ ದೊರಕಲಿ, ರಾಜ್ಯ ಸುಖವಾಗಿರಲಿ ಎಂಬ ಒಂದೇ ಒಂದು ಬಯಕೆಯೊಂದಿಗೆ ಅವನು ಗಾಢ ತಪಸ್ಸಿಗ ಮರಳಿಗೆ ಹೋನು. ಅವನ ಮನಸ್ಸಿನ ಸ್ಥೈರ್ಯ, ಭಕ್ತಿಯೆಂದು ಕಂಡ ಭಗವಾನ್ ಶಿವನು ಅವನ ಮುಂದೆ ಪ್ರಕಾಶಮಾನವಾಗಿ ಪ್ರತ್ಯಕ್ಷನಾದ. ನಿನ್ನ ತಪಸ್ಸು ಫಲಿಸಿದೆ ಎಂದು ಶಿವನು ಹೇಳಿ ಅವನಿಗೆ ಒಬ್ಬ ದೈವಿಕ ಪುತ್ರಿಯನ್ನು ವರವಾಗಿ ನೀಡಿದ. ಅವಳಿಗೆ ಕಾವೇರಿ ಎಂದು ಹೆಸರು ಇಡಲಾಯಿತು. ಅವಳು ಚಿಕ್ಕಂದಿನಿಂದಲೇ ದಯಾಳು, ಮೃದು ಹೃದಯಿ, ಪ್ರೀತಿ ತುಂಬಿದವಳಾಗಿದ್ದಳು. ಕಾಲ ಕಳೆದಂತೆ ಮಹರ್ಷಿ ಅಗಸ್ತ್ಯರು ಯೋಗ, ಜ್ಞಾನ, ಶಕ್ತಿಗಳ ಪ್ರತೀರವಾಗಿದ್ದವರು ಕಾವೇರಿಯನ್ನು ವಿವಾಹ ಮಾಡಿಕೊಂಡರು. ಅವರ ಜೀವನ ಶಾಂತಿ, ಪ್ರೀತಿ ಮತ್ತು ಸೇವೆಯಿಂದ ತುಂಬಿತು. ಆದರೆ ಈ ಶಾಂತಿ ಹೆಚ್ಚು ದಿನ ಉಳಿಯಲಿಲ್ಲ. ಶೂರಪದ್ಮ ಎಂಬ ಘೋರ ದೈತ್ಯನು ತನ್ನ ಕೆಟ್ಟ ಶಕ್ತಿಯಿಂದ ಮಳೆ ಬರುವುದೇ ತಡೆಯಲು ಆರಂಭಿಸಿದ. ಮೋಡಗಳು ಕೂಡುತ್ತಿದ್ದರು, ಒಂದು ಹನಿಯೂ ನೆಲಕ್ಕೆ ಬರುವುದಿಲ್ಲ. ನದಿಗಳು ಒಣಗಿದವು, ಹೊಲಗಳು ಬಾಡಿದವು, ಜನರು ನೋವಿನಲ್ಲಿ ಕಿರುಚಿದರು. ಈ ಎಲ್ಲವನ್ನು ಕಂಡ ಕಾವೇರಿಯ ಹೃದಯ ವಿದ್ರಾವಕವಾಗಿತ್ತು. ಅವಳು ದೇವರನ್ನು ಪ್ರಾರ್ಥಿಸಿ ಈ ದುಃಖ ಅಂತ್ಯವಾಗಲಿ ಎಂದು ಬೇಡಿಕೊಂಡಳು. ಒಂದು ದಿನ ಮಹರ್ಷಿ ಅಗಸ್ತ್ಯರು ಸಮೀಪದ ಕೆರೆಯಲ್ಲಿ ಸ್ನಾನ ಮಾಡಲು ಸಿದ್ಧರಾದರು. ಕಾವೇರಿಯನ್ನು ಆಶ್ರಮದಲ್ಲಿ ಒಬ್ಬಳೇ ಬಿಡಲು ಮನಸ್ಸಿಲ್ಲದ ಅವರು ತಮ್ಮ ದೈವಶಕ್ತಿಯಿಂದ ಅವಳನ್ನು ಸ್ವಚ್ಛವಾದ ನೀರಿನ ರೂಪಕ್ಕೆ ಪರಿವರ್ತಿಸಿ ತಮ್ಮ ಕಮಂಡಲದಲ್ಲಿ ಇಟ್ಟುಕೊಂಡರು. ಅವರು ಕಮಂಡಲ ಹಿಡಿದು ಕೆರೆಯತ್ತ ನಡೆದು ಹೋದರು. ಕೆರೆಯ ತೀರಕ್ಕೆ ತಲುಪಿದ ಮೇಲೆ ಕಮಂಡಲವನ್ನು ನೆಲಕ್ಕಿಟ್ಟು ಅವರು ನೀರಿಗಿಳಿದರು. ಆ ಕ್ಷಣದಲ್ಲಿ ದೈವಿಕ ಚಮತ್ಕಾರಕ್ಕೆ ವೇದಿಕೆ ಸಿದ್ಧವಾಗಿತ್ತು. ಅಲ್ಲಿಗ ವಿಘ್ನ ವಿನಾಶಕರಾದ ಗಣೇಶ ದೇವರು ಒಬ್ಬ ಚಪಲ ಕಾಗೆಯ ರೂಪದಲ್ಲಿ ಬಂದು ಕಮಂಡಲವನ್ನು ಕುತೂಹಲದಿಂದ ತಟ್ಟಿದರು. ಕಮಂಡಲ ಉರುಳಿಬಿದ್ದು ಒಡೆದು ಹೋಯಿತು. ಅದರೊಳಗಿದ್ದ ನೀರು ಅದೇ ಕಾವೇರಿ. ಅವಳು ನೆಲದ ಮೇಲೆ ಹರಿಯುತ್ತಾ, ಹೊಳೆಯುತ್ತಾ, ಪ್ರಕಾಶಿಸುತ್ತಾ ಒಂದು ಜೀವಂತ ನದಿಯಂತೆ ರೂಪಾಂತರಗೊಂಡಳು. ಶೋಷಣಗೊಂಡ ನೆಲ ಅವಳ ತಂಪಾದ ನೀರನ್ನು ಕುಡಿದಂತೆ ಜೀವಗೊಂಡಿತು. ಸಸ್ಯಗಳು ಎಚ್ಚೆತ್ತುಕೊಂಡವು, ಮೃಗಗಳು ಹರ್ಷದಿಂದ ಕಿರುಚಿದವು, ಜನರು ಕಣ್ಣೀರು ಹಾಕುತ್ತಾ ಸಂತೋಷಿಸಿದರು. ಹೀಗೆ ಕಾವೇರಿ ನದಿ ಜನ್ಮ ತಾಳಿತು, ದೈವಿಕ ಅನುಗ್ರಹದಿಂದ, ರಾಜ ಕಾವೇರನ ಭಕ್ತಿಯಿಂದ, ಅಗಸ್ತ್ಯರ ಜ್ಞಾನದಿಂದ ಮತ್ತು ಕಾವೇರಿಯ ನಿರ್ಹೇತುಕ ಹೃದಯದಿಂದ. ಇಂದಿಗೂ ಕಾವೇರಿ ನದಿಯನ್ನು ಜನ್ಮತಾಯಿಯಾಗಿ, ದೇವಿಯಾಗಿ, ಜೀವದಾತೆಯಾಗಿ ಪೂಜಿಸುತ್ತಾರೆ. ಅವಳ ಪ್ರವಾಹ ನಮ್ಮಿಗೆ ಹೇಳುವುದೊಂದು: ದಯೆ, ಪ್ರೀತಿ, ತ್ಯಾಗ ಇವು ಹರಿದಾಗ ನಾವೇ ಬರಿದಾದ ಹೃದಯಗಳಿಗೂ ಜೀವ ತುಂಬಬಹುದು. ಕಾವೇರಿ ನದಿ ಶತಮಾನಗಳಿಂದ ಮಾಡುತ್ತಿರುವುದೇ.